ಸ್ನೇಹಿತರೆ, ಟ್ರೂ ಲೈನ್ ಸತ್ಯದ ಹಾದಿಯಲ್ಲಿ ಮತ್ತೊಂದು ಚರಿತ್ರೆಗೆ ಸ್ವಾಗತ ಸುಸ್ವಾಗತ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತ ಮಸ್ತಕಾಂಜಲಿಯಂ ಬಾಷ್ಪವಾರಿ ಪರಿಪೂರ್ಣ ಲೋಚನಂ ಮಾರುತಿ ನಮತ ತ್ವಮಸ್ವೀನ ಕಾರ್ಯನಿರ್ಯೋಗ್ಯ ಪ್ರಮಾಣಂ ಹರಿಸುತಂ ಹನುಮಾನ ಯತ್ನ ಮಾಸ್ತಾಯ ದುಃಖ ಕ್ಷಯರೋ ಭವ. ಅಸಾಧ್ಯ ಸಾಧಕ ಸ್ವಾಮಿಯನ್ನ ಸಾಧ್ಯ ತವಕಿ ವದ ರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧನಂ ಪ್ರಭೋ. ವೀಕ್ಷಕರೇ, ಇವತ್ತಿನ ವಿಷಯ ಬಂದ್ಬಿಟ್ಟು ಚಿರಂಜೀವಿ ವಾಯುಪುತ್ರ ಗಜಕೇಸರಿ ಕಲಿಯುಗದ ಪವಾಡ ಪುರುಷ ಯುವ ಶಕ್ತಿಯ ಜೀವಂತ ದೇವರು ಹನುಮಾನನ ಜನ್ಮ ರಹಸ್ಯದ ಚರಿತ್ರೆ ಹೇಳಲು ಬಂದಿರುತ್ತೇನೆ. ಸ್ನೇಹಿತರೆ, ಚಿರಂಜೀವಿ ಹನುಮಂತನ ತಾಯಿ ಅಂಜನಾದೇವಿಯು ಹಿಂದಿನ ಜನ್ಮದಲ್ಲಿ ಇಂದ್ರನ ಆಸ್ಥಾನದಲ್ಲಿ ಅಪ್ಸರೆ ಪುಂಜಿಕಸ್ತೆ ಎಂಬ ಹೆಸರಿನ ಕನ್ಯೆಯಾಗಿರ್ತಾಳೆ. ಪುಂಜಿಕಸ್ತೆಯು ಒಂದು ದಿನ ಭೂಲೋಕದ ಸುಂದರ ನಿಸರ್ಗವನ್ನು ಸವಿಯಲೆಂದು ಭೂಲೋಕಕ್ಕೆ ಬಂದು ಅಲ್ಲಿರುವ ಒಂದು ಕಾಡಿನ ಪ್ರವೇಶವನ್ನು ಮಾಡುತ್ತಾಳೆ. ಅರಣ್ಯದ ಮಧ್ಯಭಾಗದಲ್ಲಿ ಒಂದು ಕೋತಿಯು ದೀರ್ಘವಾದ ತಪಸ್ಸನ್ನು ಮಾಡುತ್ತಾ ತನ್ನ ಕಾಲುಗಳನ್ನು ಮಡಚಿಕೊಂಡು ಧ್ಯಾನವನ್ನು ಮಾಡುತ್ತಿರುತ್ತೆ. ಆ ಕೋತಿಯನ್ನು ನೋಡಿದ ಪುಂಜಿಕಸ್ಥಳು ಆ ಕೋತಿಗೆ ಕೀಟಲೆ ಕೊಡಲೆಂದು ಅದರ ಮೇಲೆ ಹೂ ಹಣ್ಣುಗಳನ್ನು ಎಸೆಯುತ್ತಾಳೆ. ಈ ಕಾರಣದಿಂದಾಗಿ ಆ ಕೋತಿಯ ತಪಸ್ಸು ಭಂಗವಾಗಿ ಬಿಡುತ್ತೆ. ಆ ಕೋತಿಯು ದೈವಿಕ ಶಕ್ತಿ ಹೊಂದಿದಂಥ ಸನ್ಯಾಸಿಯಾಗಿರ್ತಾನೆ. ಪುಂಜಿಕಸ್ಥಳ ಕೀಟಲೆಯಿಂದ ಆ ಕೋತಿಯ ರೂಪದ ಮುನಿಯು ತನ್ನ ನಿಜ ರೂಪವಾದ ಋಷಿ ರೂಪವನ್ನು ತಾಳಿ ಕೋಪಗೊಂಡು ಕೆಂಡಮಂಡಲನಾದ ಋಷಿಯು ತಾನು ಕೋತಿಯ ರೂಪದಲ್ಲಿ ತಪಸ್ಸು ಆಚರಿಸಲು ನೀನು ನನ್ನ ಅಪಹಾಸ್ಯವಾಗಿ ನೋಡಿ ನನ್ನ ತಪಸ್ಸಿಗೆ ಭಂಗ ತಂದ ನೀನು ಮುಂದಿನ ಜನ್ಮದಲ್ಲಿ ನೀನು ಯಾರೊಡನೆ ಆದರೂ ಪ್ರೇಮ ಮೋಹಕ್ಕೆ ಒಳಗಾದಾಗ ನಿನ್ನ ಮುಖವು ತಕ್ಷಣವೇ ಕೋತಿ ರೂಪವಾಗಿ ಮಾರ್ಪಡಲಿ ಎಂದು ಹೇಳಿ ಶಪಿಸಿ ಬಿಡ್ತಾನೆ. ಋಷಿ ಮುನಿಯು ನೀಡಿದ ಶಾಪದ ಸೂಚನೆಯನ್ನು ಅರಿತ ಪುಂಜಿಕಸ್ಥಳು ತಾನು ಮಾಡಿದ ತಪ್ಪಿನ ಅರಿವಾಗಿ ಋಷಿ ಮುನಿಗಳಿಗೆ ತನಗೆ ಕೊಟ್ಟ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳಿ ಎಂದು ಪರಿಪರಿಯಾಗಿ ದಯೆಯಿಂದ ಕೇಳಿ ಬೇಡಿಕೊಳ್ಳುತ್ತಾಳೆ. ಅವಳ ರೋದನೆಯನ್ನು ಕಂಡು ಕರಗಿದ ಮುನಿಯು, ನಿನಗೆ ನೀಡಿದ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಮಗುವೇ, ಆದರೆ ಆ ಶಾಪದ ಪ್ರಮಾಣವನ್ನು ನಾನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು. ನೀನು ಮುಂದಿನ ಜನ್ಮದಲ್ಲಿ ಒಂದು ಅದ್ಭುತ ಕೋತಿಯಾಗಿ ಜನಿಸುವೆ ಮತ್ತು ಒಬ್ಬ ದೈವ ಸಂಭೂತನಾಗಿರುವ ಮಗನಿಗೆ ಜನ್ಮ ನೀಡಿದಾಗ ನಿನ್ನ ಶಾಪದ ವಿಮೋಚನವಾಗುವುದು ಎಂದು ಹೇಳಿ ಅವಳಿಗೆ ಆಶೀರ್ವಾದ ಪಡುವರು. ಸ್ನೇಹಿತರೆ, ಹೀಗೆ ಪುಂಚಿಕಸ್ಥಳು ತನ್ನ ಶಾಪ ವಿಮೋಚನೆಗಾಗಿ ಭೂಮಿ ಮೇಲೆ ಅರಣ್ಯವಾಸಿಗಳ ಕುಟುಂಬದಲ್ಲಿ ಜನ್ಮ ತಾಳುತ್ತಾಳೆ. ಅವಳಿಗೆ ಅಂಜನಾದೇವಿ ಅಂತ ಹೆಸರಿಟ್ಟು ಕರೆಯಲಾಗುತ್ತೆ.
ಒಂದು ದಿನ ಅಂಜನಾದೇವಿಯು ಕಾಡಿನ ಮಧ್ಯಭಾಗದಲ್ಲಿ ಬೇಟೆಯಾಡಲು ಸಂಚರಿಸುತ್ತಿರಲು ಅದೇ ಸಮಯದಲ್ಲಿ ಒಬ್ಬ ಮಹಾನ್ ಬಲಿಶಾಲಿಯಾದ ವ್ಯಕ್ತಿಯನ್ನು ಕಂಡು ಆತನಿಗೆ ಮನಸೋತು ಅವನ ಮೇಲೆ ಪ್ರೇಮವಾಗಿ ಬಿಡುತ್ತದೆ. ಸ್ನೇಹಿತರೆ, ಋಷಿಯ ಶಾಪದಂತೆ ಆ ವ್ಯಕ್ತಿಯ ಮೇಲೆ ಆಕರ್ಷಿಸಲು ಅಂಜನಾದೇವಿಯ ಮುಖವು ಕೂಡಲೇ ಕೋತಿಯ ರೂಪಕ್ಕೆ ತಿರುಗಿಬಿಡುತ್ತದೆ. ಇದರಿಂದ ಅವಳು ತನ್ನ ಮುಖವನ್ನು ಮರೆಮಾಚಿ ಅಳಲು ಪ್ರಾರಂಭಿಸಿದಾಗ ಆ ಪ್ರಸಂಗವನ್ನು ಕಂಡ ಆ ಯುವಕನು ಅವಳ ಹತ್ತಿರ ಬಂದು ತನ್ನ ಪರಿಚಯವನ್ನು ಮಾಡಿಕೊಳ್ತಾನೆ. ಆ ಸುಂದರವಾದ ಯುವಕ, ನಾನು ವಾನರರ ರಾಜ ಕೇಸರಿ ಎಂದು ಹೇಳಿ ತನ್ನ ಪರಿಚಯವನ್ನು ಮಾಡಿಕೊಂಡು ತನ್ನ ಮುಖವನ್ನು ಸಹ ಕಪಿಯ ರೂಪಕ್ಕೆ ರೂಪಾಂತರಿಸಿಕೊಳ್ತಾನೆ. ಈ ಪ್ರಸಂಗವನ್ನು ನೋಡಿದ ಅಂಜನಾದೇವಿಯು ಚಕಿತಗೊಳ್ತಾಳೆ. ಈ ಕೇಸರಿ ರಾಜನ ಮುಖವೂ ಸಹ ನನ್ನಂತೆ ಇದೆಯಲ್ಲ ಎಂದು ಸಂತೋಷಗೊಂಡು ಅವರಿಬ್ಬರೂ ಪರಸ್ಪರ ಮಾತಾಡಿ ವಿವಾಹವಾಗಲು ಒಪ್ಪಿಕೊಳ್ತಾರೆ. ಹೀಗೆ ಅಂಜನಾದೇವಿ ಮತ್ತು ಕೇಸರಿಯ ಮದುವೆಯಾಗಿ ಸುಮಾರು ವರ್ಷಗಳು ಕಳೆದರೂ ಅವರಿಗೆ ಸಂತಾನ ಭಾಗ್ಯ ದೊರೆಯುವುದಿಲ್ಲ. ಇದರಿಂದ ತುಂಬ ಚಿಂತಾಕ್ರಾಂತಗಳಾದ ಅಂಜನಾದೇವಿಯು ಒಬ್ಬ ಮಹಾನ್ ಋಷಿಯ ಅಣತಿಯಂತೆ ಶಿವನನ್ನು ಕುರಿತು ತಪಸ್ಸು ಮಾಡ್ತಾಳೆ. ಅಂಜನಾದೇವಿಯ ತಪಸ್ಸನ್ನು ಮೆಚ್ಚಿದ ಶಿವನು ಪ್ರತ್ಯಕ್ಷನಾಗ್ತಾನೆ. ಅಂಜನಿಯು ಶಿವನಲ್ಲಿ ಪರಮಾತ್ಮನ ಸ್ವರೂಪಿಯಾದ ಮಗನನ್ನೇ ಜನಿಸಬೇಕು ಎಂದು ಪ್ರಾರ್ಥಿಸಿಕೊಳ್ಳುತ್ತಾಳೆ. ಶಿವನು ಅವಳ ಪ್ರಾರ್ಥನೆಯನ್ನು ಮನ್ನಿಸುತ್ತಾನೆ. ಇದೇ ಸಂದರ್ಭದಲ್ಲಿ ಅಯೋಧ್ಯ ನಗರದಲ್ಲಿ ಮಹಾರಾಜ ದಶರಥನು ಸಂತಾನ ಪ್ರಾಪ್ತಿಗಾಗಿ ಪುತ್ರ ಕಾಮಿಷ್ಠ ಯಾಗವನ್ನು ಕೈಗೊಂಡಿರುತ್ತಾನೆ. ಅಗ್ನಿದೇವನು ಪ್ರತ್ಯಕ್ಷಗೊಂಡು ದಶರಥ ಮಹಾರಾಜನಿಗೆ ಪಾಯಸವನ್ನು ನೀಡಿ ದೈವ ಸ್ವರೂಪಿಯಾದ ಮಕ್ಕಳನ್ನು ಪಡೆಯುವಂತೆ ಹೇಳಿ ಆ ಪಾಯಸವನ್ನು ತನ್ನ ಮಡದಿಯರಿಗೆ ತಿನ್ನಲು ಹೇಳಿರುತ್ತಾನೆ. ಅಗ್ನಿದೇವನ ಅಣತಿಯಂತೆ ದಶರಥ ಮಹಾರಾಜನು ಪಾಯಸವನ್ನು ತೆಗೆದುಕೊಂಡು ತನ್ನೆಲ್ಲ ಹೆಂಡತಿಯರಿಗೆ ಹಂಚುತ್ತಿರುವಾಗ ಪರಮಾತ್ಮನ ಅಣತಿಯಂತೆ ವಾಯುದೇವನು ಪಾಯಸದ ಒಂದು ತುಂಡನ್ನು ಗಾಳಿಯಲ್ಲಿ ತೇಲುವಾಗೆ ಮಾಡಿ ಅದನ್ನು ತೆಗೆದುಕೊಂಡು ಹೋಗಿ ತಪಸ್ಸಿಗೆ ಕುಳಿತ ಅಂಜನಾದೇವಿಯ ಕೈಗೆ ಹೋಗಿ ತಲುಪಿಸುತ್ತಾನೆ. ಆ ಮಹಾಪ್ರಸಾದವನ್ನು ವಾಯುದೇವನು ಅರ್ಪಿಸಿದಾಗ ಅದನ್ನು ತುಂಬ ಸಂತೋಷದಿಂದ ಅಂಜನಿಯು ಅದನ್ನು ಸ್ವೀಕರಿಸಿ ಬಿಡ್ತಾಳೆ. ಸ್ನೇಹಿತರೆ, ಹೀಗೆ ದಿನಗಳು ಕಳೆದಂತೆ ಪರಮಾತ್ಮನ ಆದೇಶದಂತೆ ಹಾಗೂ ವಾಯುದೇವನ ಕೃಪೆಯಿಂದ ಅಂಜನಾದೇವಿಗೆ ಸೇರಿದ ಪ್ರಸಾದದಿಂದ ಅಂಜನಾದೇವಿಯು ಗರ್ಭಧರಿಸಿ ಆಂಜನೇಯನಿಗೆ ಜನ್ಮ ನೀಡುತ್ತಾಳೆ. ಅಂಜನಿಯ ಮಗನಾಗಿ ಹುಟ್ಟಿದ ಕಾರಣ ಆ ಮಗನಿಗೆ ಆಂಜನೇಯನೆಂದು ಹೆಸರಿಟ್ಟು ಕರೆಯಲಾಗುತ್ತೆ. ಈ ಬಾಲಕನೇ ಭಗವಾನ್ ಶಿವನ ಅವತಾರ ಸ್ವರೂಪಿಯಾಗಿದ್ದು, ಈತನು ಕೇಸರಿ ಪುತ್ರನಾಗಿದ್ದರಿಂದ ಕೇಸರಿ ನಂದನಾಗಿ ವಾಯುವಿನ ವರಪ್ರಸಾದದಿಂದ ಜನಿಸಿದ ಕಾರಣ ವಾಯುಪುತ್ರನೆಂದು ಮೊದಲಾದ ನಾಮಧೇಯಗಳಿಂದ ಜಗದ್ವಿಖ್ಯಾತಿ ಹೊಂದುತ್ತಾನೆ. ಭಗವಾನ್ ವಾಯುದೇವನ ಪುತ್ರನಾದ ಹನುಮನ ವೇಗವು ವಾಯುವೇಗಕ್ಕೆ ಸಮನಾಗಿರುತ್ತದೆ. ಹನುಮಾನನ ಜನನವಾದ ಬಳಿಕ ಶಾಪ ವಿಮೋಚನಗೊಂಡ ಅಂಜನಾದೇವಿಯು ಸ್ವರ್ಗಲೋಕಕ್ಕೆ ಹಿಂದಿರುಗುತ್ತಾಳೆ.
ಸ್ನೇಹಿತರೆ, ಹೀಗೆ ಭೂಮಿಗೆ ಬಂದ ಭಗವಂತ ಶ್ರೀ ಆಂಜನೇಯನ ಜೀವನ ಚರಿತ್ರೆವಾಗಿರುತ್ತೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಓರ್ವ ಮಹಾನ್ ವ್ಯಕ್ತಿಯ ಜೀವನ ಚರಿತ್ರೆಯನ್ನು ಮುಂದೆ ಹೇಳಲು ಬಂದಿರ್ತೇನೆ. ಅಲ್ಲಿಯವರೆಗೂ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.